ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಲಕ್ಷ್ಮಣ ಸೀತೆಯರೊಂದಿಗೆ ಗಂಗಾ ನದಿಯ ದಡಕ್ಕೆ ಬಂದು ಅಲ್ಲಿನ ಶೃಂಗವೇರಪುರದ ದೊರೆಯಾದ ಗುಹನ ಮಾತಿನಂತೆ ಅಶೋಕ ವೃಕ್ಷದ ಕೆಳಗೆ ಮಲಗಿ ನಿದ್ರಿಸುತ್ತಿರುವನು. ಪ್ರಭುವಿನ ಕಷ್ಟವನ್ನು ಕಂಡು ಮರುಕಪಡುತ್ತಿದ್ದ ಗುಹನಿಗೆ ಲಕ್ಷ್ಮಣನು ಸಮಾಧಾನವನ್ನು ಹೇಳುತ್ತಾ, ಪ್ರತಿಯೊಬ್ಬರೂ ಅವರವರ ಕರ್ಮದ ಫಲವನ್ನು ಅನುಭವಿಸುತ್ತಾರೆ, ಯಾರು ಯಾರಿಗೂ ಸುಖ ದುಃಖಗಳನ್ನು ಕೊಡುವುದು ಸಾಧ್ಯವಿಲ್ಲವೆಂದು ಜ್ಞಾನವನ್ನು ಉಪದೇಶಿಸುತ್ತಿರುವಂತೆಯೇ ಬೆಳಕಾಯಿತು. ಆಗ ಜಗತ್ತಿಗೆ ಮಂಗಳಕಾರಿಯೂ ಸುಖದಾಯಿಯೂ ಆದ ಶ್ರೀರಾಮನು ಎದ್ದನು. ಸಚ್ಛೀಲನಾದ ಶ್ರೀರಾಮನು ಸ್ನಾನಾದಿ ನಿತ್ಯ ಕರ್ಮಗಳನ್ನು ಆಚರಿಸಿದ ಬಳಿಕ ಆಲದ ಹಾಲನ್ನು ತರಿಸಿ ಅದರಿಂದ ಲಕ್ಷ್ಮಣನೊಂದಿಗೆ ಜಟೆಗಳನ್ನು ಕಟ್ಟಿಕೊಂಡನು. ಇದನ್ನು ನೋಡಿದ ಸುಮಂತ್ರನ ಕಣ್ಣುಗಳು ತುಂಬಿ ಬಂದವು. ಎದೆಯಲ್ಲಿ ಬೆಂಕಿ ಇಟ್ಟಂತಾಯಿತು. ಮುಖ ಮಲಿನವಾಯಿತು. ಅವನು ಕೈಜೋಡಿಸಿ ಅತ್ಯಂತ ದೀನನಾಗಿ ಇಂತು ವಿನಂತಿಸಿಕೊಂಡನು. ಪ್ರಭು, ಕೋಸಲನಾಥ ದಶರಥ ಮಹಾರಾಜರು ನನ್ನನ್ನೇ ರಥವನ್ನು ತೆಗೆದುಕೊಂಡು ಶ್ರೀರಾಮನ ಜೊತೆಗೆ ಹೋಗು, ಕಾಡನ್ನು ತೋರಿಸಿ ಗಂಗಾ ಸ್ನಾನ ಮಾಡಿಸಿ ಅಣ್ಣ ತಮ್ಮಂದಿರಿಬ್ಬರನ್ನು ಬೇಗ ಮರಳಿ ಕರೆದುಕೊಂಡು ಸಮಸ್ತ ಸಂಶಯ ಸಂಕೋಚಗಳನ್ನು ತೊರೆದು ರಾಮ ಲಕ್ಷ್ಮಣ ಸೀತೆಯರನ್ನು ಮರಳಿ ಕರೆದುಕೊಂಡು ಬಾ ಎಂದು ಆಜ್ಞಾಪಿಸಿರುವರು. ಒಡೆಯ, ಮಹಾರಾಜರು ಹೀಗೆ ಅಪ್ಪಣೆ ಮಾಡಿದ್ದರು. ಈಗ ನೀವು ಅಪ್ಪಣೆ ಕೊಡುವಂತೆ ನಡೆಯುತ್ತೇನೆ. ಈ ಪ್ರಕಾರ ವಿನಂತಿಸಿಕೊಂಡು ಸುಮಂತ್ರನು ಶ್ರೀರಾಮನ ಕಾಲುಗಳನ್ನು ಹಿಡಿದುಕೊಂಡು ಮಕ್ಕಳಂತೆ ಅತ್ತು ಬಿಟ್ಟನು. ಮತ್ತೆ ಹೇಳತೊಡಗಿದನು, ಅಪ್ಪ, ದಯಮಾಡಿ ಅಯೋಧ್ಯೆಯು ಅನಾಥವಾಗದ ಹಾಗೆ ಏನಾದರೂ ಮಾಡಿರಿ. ಶ್ರೀರಾಮನು ಮಂತ್ರಿಯನ್ನು ಎಬ್ಬಿಸಿ ಧೈರ್ಯ ಹೇಳುತ್ತಾ ಸಮಜಾಯಿಸಿ ನುಡಿದನು. ಅಯ್ಯ ಸುಮಂತ್ರರೇ, ನೀವು ಧರ್ಮ ಸಿದ್ಧಾಂತಗಳನ್ನೆಲ್ಲ ಜಾಲಾಡಿಸಿಬಿಟ್ಟಿದ್ದೀರಿ. ರಾಜ ಶಿಬಿ, ದಧೀಚಿ, ಹರಿಶ್ಚಂದ್ರರು ಧರ್ಮಕ್ಕಾಗಿ ಕೋಟಿ ಕಷ್ಟಗಳನ್ನು ಸಹಿಸಿದರು. ಪ್ರಾಜ್ಞರಾದ ರಂತಿದೇವ, ಬಲಿ ಮುಂತಾದವರು ಅನೇಕ ಕಷ್ಟಗಳನ್ನು ಸಹಿಸಿ ಧರ್ಮವನ್ನು ಪಾಲಿಸಿರುವರು. ಸತ್ಯ ಪಾಲನೆಗೆ ಸಮಾನವಾದ ಧರ್ಮವಿಲ್ಲವೆಂದು ನಿಗಮಾಗಮ ಪುರಾಣಗಳಲ್ಲಿ ಹೇಳಲಾಗಿದೆ. ಆ ಧರ್ಮವು ನನಗೆ ಸಹಜವಾಗಿ ಲಭಿಸಿದೆ.
ಈ ಸತ್ಯ ಧರ್ಮವನ್ನು ತೊರೆಯುವುದರಿಂದ ತ್ರಿಭುವನಗಳಲ್ಲಿಯೂ ಅಪಕೀರ್ತಿ ಸಂಭವಿಸುವುದು. ಗೌರವಾನ್ವಿತ ವ್ಯಕ್ತಿಗೆ ಅಪಕೀರ್ತಿಯು ಕೋಟಿ ಮರಣದಂತೆ ದಾರುಣವಾದ ಸಂತಾಪಗಳನ್ನು ಕೊಡುವುದು. ಹಿರಿಯರೇ, ಹೆಚ್ಚೇನು ಹೇಳಲಿ? ನಿಮ್ಮ ಮಾತಿಗೆ ಪ್ರತಿಯಾಗಿ ಉತ್ತರ ಹೇಳುವುದು ಕೂಡ ಪಾತಕವಾದೀತು. ನೀವು ಅಯೋಧ್ಯೆಗೆ ಹೋಗಿ ನಮ್ಮ ತಂದೆಯವರ ಕಾಲುಗಳನ್ನು ಹಿಡಿದು ಪ್ರಮಾಣಗಳನ್ನು ಸಲ್ಲಿಸಿ ಅವರು ನನ್ನ ಬಗೆಗೆ ಯಾವುದೇ ವಿಷಯದಲ್ಲಿ ಚಿಂತೆ ಮಾಡಬಾರದೆಂದು ತಿಳಿಸಿರಿ. ನೀವು ಕೂಡ ತಂದೆಯಂತೆಯೇ ನನ್ನ ಹಿತೈಷಿಗಳು. ನಮ್ಮ ತಂದೆಯವರು ನಮ್ಮ ಕುರಿತಾಗಿ ದುಃಖ ಪಡದಂತೆ ನೋಡಿಕೊಳ್ಳುವುದು ನಿಮ್ಮದು ಕರ್ತವ್ಯವಾಗಿದೆ. ಅವರು ದುಃಖಿಸದಂತೆ ನೋಡಿಕೊಂಡಿರಬೇಕೆಂದು ಕೈಜೋಡಿಸಿ ವಿನಂತಿಸಿಕೊಳ್ಳುತ್ತೇನೆ. ಶ್ರೀ ರಘುನಾಥನ ಮತ್ತು ಸುಮಂತ್ರರ ಈ ಸಂಭಾಷಣೆಯನ್ನು ಕೇಳಿ ನಿಷಾದ ರಾಜನು ಕುಟುಂಬ ಸಮೇತ ದುಃಖಕ್ಕೊಳಗಾದನು. ಅನಂತರ ಲಕ್ಷ್ಮಣನು ಕೈಕೇಯಿಯ ಬಗೆಗೆ ಕೆಲವು ಕಟುವಾದ ಮಾತನ್ನಾಡಿದನು. ಹಾಗೆ ಹೇಳುವುದು ಅನುಚಿತವೆಂದು ಶ್ರೀರಾಮನು ಲಕ್ಷ್ಮಣನನ್ನು ತಡೆದನು. ಶ್ರೀರಾಮನು ನಾಚಿಕೆಯಿಂದ ಲಕ್ಷ್ಮಣನ ಈ ಮಾತನ್ನು ಮಹಾರಾಜರಿಗೆ ಹೇಳದಿರುವಂತೆ ತನ್ನ ಮೇಲೆ ಆಣೆಯಿಟ್ಟು ಸುಮಂತ್ರನಲ್ಲಿ ವಿನಂತಿಸಿಕೊಂಡನು. ಪುನಃ ಸುಮಂತ್ರನು, ಸೀತಾದೇವಿಯು ಕಾಡಿನ ಕಷ್ಟಗಳನ್ನು ತಾಳಲಾರಳು. ನೀನು ರಾಮಚಂದ್ರನು ಹೇಗಾದರೂ ಉಪಾಯ ಮಾಡಿ ಸೀತೆಯು ಅಯೋಧ್ಯೆಗೆ ಮರಳುವಂತೆ ಮಾಡಬೇಕು. ಇಲ್ಲವಾದರೆ ಖಂಡಿತವಾಗಿ ನಾನು ನೀರಿಲ್ಲದ ಮೀನಿನಂತಾಗಿ ಆಸರೆಯಿಲ್ಲದೆ ಅಸುನೀಗುವೆನು ಎಂದು ಹೇಳಿದ ಅರಸನ ಸಂದೇಶವನ್ನು ರಾಮನಿಗೆ ತಿಳಿಸಿದನು. ಸುಮಂತ್ರನು ಮತ್ತೆ ಹೇಳುತ್ತಾನೆ, ಸೀತಾದೇವಿಯು ಹುಟ್ಟಿದ ಮನೆಯಲ್ಲಾಗಲಿ ಮೆಟ್ಟಿದ ಮನೆಯಲ್ಲಾಗಲಿ ಈ ವನವಾಸದ ಅವಧಿ ಕಳೆಯುವವರೆಗೆ ಇಷ್ಟ ಬಂದಲ್ಲಿ ಸುಖವಾಗಿ ಇರಬಹುದು ಎಂದು ಅರಸರು ಹೇಳಿರುವರು. ಈ ಪ್ರಕಾರ ಅರಸರು ಅತ್ಯಂತ ದೈನ್ಯದಿಂದ ಮತ್ತು ಪ್ರೇಮದಿಂದ ವಿನಂತಿಸಿಕೊಂಡಿರುವರು. ಅವರ ಪ್ರೇಮ ಹಾಗೂ ದೀನತೆ ಮಾತಿಗೆ ಮೀರಿದುದು. ತಂದೆಯ ಈ ಮಾತನ್ನು ಕೇಳಿ ಕೃಪಾನಿಧಾನನಾದ ಶ್ರೀರಾಮನು ಸೀತೆಗೆ ಅನೇಕ ಪ್ರಕಾರದಿಂದ ಬುದ್ಧಿವಾದವನ್ನು ಹೇಳಿದನು. ರಾಮನು ಹೇಳುತ್ತಾನೆ, ಜಾನಕಿ, ನೀನು ಮನೆಗೆ ಮರಳಿದರೆ ನಿನ್ನ ಅತ್ತೆ, ಮಾವ, ಗುರು, ಪ್ರಿಯಜನರು, ಕುಟುಂಬಿಗಳು ಇವರೆಲ್ಲರ ಚಿಂತೆ ತೊಲಗೀತು. ಪತಿಯ ವಚನಗಳನ್ನು ಕೇಳಿ ಸೀತೆಯು ಹೇಳುತ್ತಾಳೆ, ಓ ಪ್ರಾಣೇಶ್ವರ, ಕೇಳಿರಿ ಸ್ವಾಮಿ, ನೀವು ಕರುಣಾಮಯರು, ಪರಮಜ್ಞಾನಿಗಳು. ದಯಮಾಡಿ ಕೊಂಚ ವಿಚಾರ ಮಾಡಿ ನೋಡಿ. ದೇಹವನ್ನು ಬಿಟ್ಟು ಎಲ್ಲಾದರೂ ನೆರಳು ಇದ್ದೀತೆ? ಸೂರ್ಯನ ಪ್ರಭೆ ಸೂರ್ಯನನ್ನು ಬಿಟ್ಟು ಹೋದೀತೆ? ಚಂದ್ರಿಕೆ ಅಂದರೆ ಬೆಳದಿಂಗಳು ಚಂದ್ರನನ್ನು ಬಿಟ್ಟು ತೊಲಗೀತೆ? ಈ ಪ್ರಕಾರ ಪತಿದೇವರಲ್ಲಿ ಪ್ರೇಮಪೂರ್ವಕವಾಗಿ ಭಿನ್ನವಿಸಿಕೊಂಡು ಮಂತ್ರಿಯ ಕಡೆಗೆ ತಿರುಗಿ ಹೇಳುತ್ತಾಳೆ, ನೀವು ನನಗೆ ತಂದೆಯಂತೆ, ಮಾವನವರಂತೆ ಹಿತೈಷಿಗಳು. ನಿಮ್ಮಲ್ಲಿ ಎದುರು ಮಾತಾಡುತ್ತಿರುವುದು ಅನುಚಿತವೇ? ಆದರೆ ಹಿರಿಯರೇ, ನಾನು ಆರ್ತಳಾಗಿ ನಿಮ್ಮ ಎದುರಿಗೆ ಬಂದಿರುವೆನು. ತಾವು ತಪ್ಪು ತಿಳಿಯಬಾರದು. ಆರ್ಯಪುತ್ರನಾದ ಸ್ವಾಮಿಯ ಚರಣ ಕಮಲಗಳಿಲ್ಲದೆ ಈ ಜಗತ್ತಿನ ಎಲ್ಲ ಸಂಬಂಧಗಳು ನನಗಾಗಿ ವ್ಯರ್ಥವೇ ಸರಿ. ನಾನು ನನ್ನ ತಂದೆಯ ವಿಲಾಸ ವೈಭವಗಳನ್ನು ಕಂಡಿದ್ದೇನೆ. ಅವರ ಪಾದಪೀಠಗಳಲ್ಲಿ ನೃಪಶ್ರೇಷ್ಠರ ಮಣಿಮಯ ಕಿರೀಟಗಳು ಮಣಿಯುತ್ತವೆ. ಸುಖನಿಧಿಯಾದ ಇಂತಹ ತಂದೆಯ ಮನೆಯೂ ಕೂಡ ಪತಿಯಿಲ್ಲದೆ ನನಗೆ ಮರೆತಾದರೂ ಏನೂ ರುಚಿಸದು. ಚತುರ್ದಶ ಭುವನಗಳಲ್ಲಿಯೂ ಯಾರ ಪ್ರಭಾವ ಹಬ್ಬಿದೆಯೋ, ಇಂದ್ರನು ಯಾರನ್ನು ಎದುರುಗೊಳ್ಳುವನೋ, ತನ್ನ ಸಿಂಹಾಸನದಲ್ಲಿ ಅರ್ಧಾಸನ ನೀಡುವನೋ, ಅಂತಹ ಪ್ರಭಾವಶಾಲಿಯರಾದ ಕೋಸಲ ಚಕ್ರವರ್ತಿ ನನ್ನ ಮಾವನವರು. ಅವರ ನಿವಾಸವಾದ ಅಯೋಧ್ಯೆ, ಪ್ರಿಯ ಕುಟುಂಬಿಗಳು, ತಾಯಿಯಂತಹ ಅತ್ತೆಯರು, ಇವರು ಯಾರು ಶ್ರೀ ರಘುನಾಥನ ಚರಣ ಕಮಲ ರಜವಿಲ್ಲದೆ ಕನಸಿನಲ್ಲಿಯೂ ಸುಖವನ್ನು ಕೊಡಲಾರರು. ನನ್ನ ಪ್ರಾಣೇಶ್ವರನು ಜೊತೆಗಿರುವಾಗ ದುರ್ಗಮ ಮಾರ್ಗಗಳಲ್ಲೂ ವನಭೂಮಿ, ಬೆಟ್ಟ ಗುಡ್ಡಗಳು, ಆಳವಾದ ಸರೋವರಗಳು, ನದಿಗಳು, ಆನೆಗಳು, ಸಿಂಹಗಳು, ಕೋಲ ಕಿರಾತರು ಇವುಗಳಿಂದ ನನಗೆ ಭಯವು ಖಂಡಿತವಾಗಿ ಇರದು. ಜಿಂಕೆಗಳು, ಪಕ್ಷಿಗಳು ಮಿತ್ರರಂತೆ ಆಗುವರು. ಇವೆಲ್ಲವೂ ಸುಖಮಯವಾಗುವುದು. ಆದ್ದರಿಂದ ಅತ್ತೆ ಮಾವಂದಿರ ಕಾಲಿಗೆರಗಿ ನನ್ನ ಪರವಾಗಿ ಅವರನ್ನು ಬೇಡಿಕೊಳ್ಳಿ. ಅವರು ನನ್ನ ಬಗೆಗೆ ಯಾವುದೇ ಯೋಚನೆ ಮಾಡದಿರಲಿ. ನಾನು ವನದಲ್ಲಿ ಸಹಜವಾಗಿಯೇ ಸುಖವಾಗಿ ಇರುವೆನು. ವೀರರಲ್ಲಿ ಅಗ್ರಗಣ್ಯನು, ಧನುಷ್ತೂಣೀರ ಪಾಣಿಯಾದ ನನ್ನ ಪ್ರಾಣನಾಥನು ಮೈದುನನು ನನ್ನ ಜೊತೆಗಿದ್ದಾರೆ. ಇದರಿಂದ ನನಗೆ ಮಾರ್ಗಾಯಾಸವಾಗಲಿ ಭ್ರಮೆಯಾಗಲಿ ಇಲ್ಲ, ದುಃಖವೂ ಇಲ್ಲ. ತಾವು ಮರೆತಾದರೂ ನನ್ನ ಕುರಿತು ಯೋಚನೆ ಮಾಡಬೇಡಿ. ಸೀತೆಯ ಶೀತಲ ವಾಣಿಯನ್ನು ಕೇಳಿದ ಸುಮಂತ್ರನು ಮಣಿಯನ್ನು ಕಳೆದುಕೊಂಡ ಸರ್ಪದಂತೆ ವ್ಯಾಕುಲಗೊಂಡನು. ಅವನ ಕಣ್ಣಿಗೆ ಏನೂ ಕಾಣದಂತಾಯಿತು, ಕಿವಿಗೆ ಏನೂ ಕೇಳದಾಯಿತು. ಹೆಚ್ಚಾದ ಪರಿತಾಪದಿಂದ ಅವನ ಬಾಯಿಂದ ಮಾತೇ ಹೊರಡದು. ಶ್ರೀರಾಮನು ಅವನನ್ನು ಬಹುವಿಧವಾಗಿ ಸಂತೈಸಿದನು. ಆದರೂ ಅವನಿಗೆ ನೆಮ್ಮದಿಯಾಗಲಿಲ್ಲ. ಮರಳಿ ಅಯೋಧ್ಯೆಗೆ ಬರಲು ಮಂತ್ರಿಯು ಅನೇಕ ಯುಕ್ತಿಗಳನ್ನು ಹೂಡಿದನು. ಆದರೆ ರಾಮನು ಅವೆಲ್ಲಕ್ಕೂ ತಕ್ಕ ಉತ್ತರ ಕೊಡುತ್ತಾ ಹೋದನು. ಶ್ರೀರಾಮನ ಆಜ್ಞೆಯು ಅನುಲ್ಲಂಘನೀಯ, ಕರ್ಮಗತಿಯು ಕಠಿಣವಾದುದು, ಅದರ ಮೇಲೆ ಯಾರ ಅಧಿಕಾರವೂ ನಡೆಯದು. ಕೊನೆಗೆ ಶ್ರೀರಾಮ, ಲಕ್ಷ್ಮಣ, ಸೀತೆ ಇವರ ಚರಣಗಳಿಗೆ ನಮಿಸಿ ಸುಮಿತ್ರನು ಬಂಡವಾಳವನ್ನು ಕಳೆದುಕೊಂಡ ವ್ಯಾಪಾರಿಯಂತೆ ಸಪ್ಪೆ ಮೋರೆಯನ್ನು ಹೊತ್ತು ಹಿಂತಿರುಗಿದನು. ಆದರೆ ಅವನ ಕಾಲುಗಳು ಕದಲಲಿಲ್ಲ.
ಸುಮಂತ್ರನು ರಥವನ್ನೇನೋ ಓಡಿಸಿದನು. ಆದರೆ ಕುದುರೆಗಳು ಹಿಂತಿರುಗಿ ಶ್ರೀರಾಮಚಂದ್ರನನ್ನು ನೋಡುತ್ತಾ ಕೆನೆಯುತ್ತಾ ಅಲ್ಲೇ ನಿಂತು ಬಿಟ್ಟವು. ಇದನ್ನು ಕಂಡು ನಿಷಾದ ಜನರು ವಿಷಾದದಿಂದ ತಲೆ ಚಚ್ಚಿಕೊಂಡರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.